ನೋಡಿ, ಈ ತರ ಬ್ಲ್ಯಾಕ್ ಪಾರ್ಟ್ಸ್ ಇರುತ್ತೆ ಗಾಡಿಗಳಲ್ಲಿ. ನೋಡಿ, ಇದು ಫುಲ್ ಶೇಡ್ ಆಗಿ ಹೋಗ್ಬಿಟ್ಟಿದೆ, ಕರೆಕ್ಟಾ? ಏನಕ್ಕೆ ಶೇಡ್ ಆಗಿದೆ ಅಂದ್ರೆ ಈ ಬಿಸಿಲು, ಆಮೇಲೆ ಈ ಮಳೆ, ಆಮೇಲೆ ಕೆಲವೊಂದು ಆಕ್ಸಿಡೈಸೇಷನ್ ಆಗಿರುತ್ತೆ ಎಲ್ಲ ಗಾಡಿ ಈ ತರ ಪಾರ್ಟ್ಸ್ಗಳಿಗೆ, ಕರೆಕ್ಟಾ? ಫುಲ್ ಫೇಡ್ ಆಗಿ ಹೋಗಿದೆ. ಸೊ ಇದು ಮತ್ತೆ ಬ್ಲ್ಯಾಕ್ ಆಗುತ್ತಾ ಅಂತ ನಿಮ್ಮ ಪ್ರಶ್ನೆ ಇದ್ರೆ 100% ಆಗುತ್ತೆ. ಸೊ ಅದಕ್ಕೆ ಅಂತಾನೆ ನಮ್ಮ ಹತ್ರ ಒಂದು ಲಿಕ್ವಿಡ್ ಇದೆ, ಅದು ಬಂದ್ಬಿಟ್ಟು B&W All in One Polish ಅಂತ, ಕರೆಕ್ಟಾ? ನೋಡಿ, ಫುಲ್ ಡಲ್ ಆಗಿ ಹೋಗ್ಬಿಟ್ಟಿದೆ ಇದು. ಸೊ ಈ ಪಾಲಿಶ್ನ ನಾವು ಯೂಸ್ ಮಾಡೋದು ಇದಕ್ಕೆ, B&W All in One Polish. ಇದು ಸ್ಪೆಷಲಿ ಡಿಸೈನ್ ಫಾರ್ ಬ್ಲ್ಯಾಕ್ ಪಾರ್ಟ್ಸಿಗೆ, ಅರ್ಥ ಆಯ್ತಾ? ಸೊ ಇದಕ್ಕೆ ನಾವು ಇವಾಗ ಹಾಕ್ತೀವಿ. ಸೊ ನಿಮಗೆ ತೋರಿಸ್ತೀವಿ ಯಾವ ಥರ ಇದು ಬ್ಲ್ಯಾಕ್ ಆಗುತ್ತೆ ಅಂತ, ಸರಿನಾ? ನೋಡ್ತಾ ಇರಿ ವಿಡಿಯೋನ. ನೋಡಿ, ಸ್ವಲ್ಪನೇ ಸ್ವಲ್ಪ ತಗೋಬೇಕು B&W All in One ಪಾಲಿಶ್ನ, ಸ್ವಲ್ಪ ಜಾಸ್ತಿನೂ ಬೇಡ, ನೋಡ್ಕೊಂಬಿಡಿ ಒಂದ್ಸರಿ. ಎಸ್, ನೋಡಿ, ಇಷ್ಟೇ ಇಷ್ಟು ತಗೊಂಡು ಸೊ ಈಗ ಈ ಬ್ಲ್ಯಾಕ್.